ಲಕ್ಷ್ಮಣನೇ ಆಗಲಿ ಆ ಕಾರ್ಯಕ್ಕೆ ಸಮರ್ಥರಾಗುತ್ತಿರಲಿಲ್ಲ. ಈ ಕಾರ್ಯವನ್ನು ಸಾಧಿಸಲು ರಾಮನಿಗೂ ಪೂರ್ತಿ ಎರಡು ದಿನಗಳು ಹಿಡಿದವು. ತನಗೆ ತಿಳಿದಿದ್ದ ಎಲ್ಲ ಬಾಣಗಳನ್ನು ಅಸ್ತ್ರಗಳನ್ನು ಪ್ರಯೋಗಿಸಬೇಕಾಯಿತು. ಪಾಯಿಂಟ್ ನಾಲ್ಕು ಐದು. ವಿಭೀಷಣ ಕುಂಭಕರ್ಣರು ಯುದ್ಧರಂಗದಲ್ಲಿ ಒಂದು ಹೃದಯ ಸಂವಾದಿಯಾದ ಸಂದರ್ಭದಲ್ಲಿ ಪರಸ್ಪರ ಎದುರುಗೊಂಡರು. ಕುಂಭಕರ್ಣನನ್ನು ಎದುರಿಸಲು ರಾಮನು ಸಿದ್ಧನಾಗುತ್ತಿದ್ದುದನ್ನು ವಿಭೀಷಣನು ಕಂಡು ಸನ್ನಿವೇಶದ ಗಂಭೀರತೆಯನ್ನು ಅರಿತನು. ತಾನೇ ಗದೆ ಹಿಡಿದು ಅಣ್ಣನಿಗೆ ಎದುರಾಗಿ ಹೊರಟನು. ತನ್ನನ್ನು ಎದುರಿಸಿ ಕಾದಾಡಲು ತಮ್ಮನು ಬರುತ್ತದ್ದುದನ್ನು ಕಂಡು ಕುಂಭಕರ್ಣನ ಅಂತಃಕರಣ ಕೋಮಲವಾಯಿತು. ಅವನಿಗೆ ಮನವರಿಕೆಯಾಗಿತ್ತು, ರಾವಣನ ನಡತೆಯ ಪರಿಣಾಮವಾಗಿ ಲಂಕೆಯೂ ರಾಕ್ಷಸ ಸೈನ್ಯವೂ ಸಂಪೂರ್ಣವಾಗಿ ನಾಶವಾಗುವುವೆಂದು. ಮುಂದಿನ ಕೆಲವು ಶ್ಲೋಕಗಳ ಸಾಲುಗಳು ಹೆಚ್ಚು ಮೃದುವಾದುವು, ಹೆಚ್ಚು ಅಚ್ಚರಿ ತರುವುವು, ಅಷ್ಟೇ ಅನಿರೀಕ್ಷಿತ. ತಮ್ಮನಿಗೆ ಕುಂಭಕರ್ಣನು ಈ ಮಾತುಗಳನ್ನು ಹೇಳಿದ, ಕುಲವನ್ನು ಮುಂದುವರಿಸಲು ನೀನು ಬದುಕಿರಬೇಕು. ಹೀಗೆನ್ನುವಾಗ ಅವನ ಮನಸ್ಸಿಗೆ ಯಾವ ಸುಖವುಂಟಾಯಿತೋ ಇದನ್ನು ಯಾರು ಹೇಳಬಲ್ಲರು? ಏಕೆಂದರೆ ಮುಂದೆ ಅವನಾಡುವ ಮಾತುಗಳು ಶತ್ರುಗಳ ಎದುರಿಗೆ ನಡೆಯಬೇಕಾದ ತನ್ನ ಕಾರ್ಯವನ್ನು ತಿಳಿಸುತ್ತವೆ. ಸ್ವಭಾವತಃ ನಾನು ಉಗ್ರ, ಯುದ್ಧ ಕಳದಲ್ಲಿ ನನ್ನ ಕಡೆ ಇರುವವರು ಯಾರು, ಬೇರೆಯವರು ಯಾರು ಎಂದು ನಾನು ನೋಡುವುದಿಲ್ಲ. ನನ್ನ ದಾರಿಯನ್ನು ಬಿಟ್ಟು ಹೋಗು, ನಿನ್ನನ್ನು ಸಂರಕ್ಷಿಸಿಕೋ. ನ ವೇದಿ ಸಂಯುಗೆ ಶಕ್ತಃ ಸ್ವಾನ್ಪರಾನ್ ವಾ ನಿಶಾಚರ ರಕ್ಷಣೀಯೋಸ್ಸಿ ಮೇ ವತ್ಸ ಸತ್ಯಮೇತದ್ ಬ್ರವೀಮಿ ತೇ. ಇಲ್ಲಿ ಬಳಸಿರುವ ವತ್ಸ ಎಂಬ ಮಾತು ಪ್ರೀತಿಯಿಂದ ಆಡಿದಂತಿದೆ. ತಾನು ರಾಮನ ಪಕ್ಷಕ್ಕೆ ಬಂದುದಕ್ಕೆ ಕಾರಣವನ್ನು ವಿಭೀಷಣನು ಹೇಳುತ್ತಾನೆ. ಇಂದ್ರ ಗರುಡರು ಅವನ ನೆರವಿಗೆ ಬಂದರೋ ಇಲ್ಲವೋ, ಮಾತಲಿ ಸೂಚನೆಗಳನ್ನು ಕೊಟ್ಟನೋ ಇಲ್ಲವೋ, ಅವನು ಪದಾತಿ ಎಂದೇ ಇದೆ ಆದಿತ್ಯ ಹೃದಯದ ಬೋಧೆಯಾಯಿತೋ ಇಲ್ಲವೋ ಇವೆಲ್ಲ ಅಧಿಕೃತವಾಗಿ ವಿಶ್ವಾಸಯೋಗ್ಯವಲ್ಲ. ರಾಮನಿಗೆ ಅಸ್ತ್ರಗಳೆಲ್ಲ ಗೊತ್ತಿದ್ದವು. ತಾನರಿತಿದ್ದ ಅತ್ಯಂತ ಪ್ರಬಲವಾದ ಅಸ್ತ್ರ ಬ್ರಹ್ಮಾಸ್ತ್ರವನ್ನು ಬಳಸಿದಲ್ಲದೆ ರಾವಣನು ಹತನಾಗುತ್ತಿರಲಿಲ್ಲ. ಅದರ ಪ್ರಯೋಗ ಉಳಿದ ಎಲ್ಲವನ್ನೂ ಮೀರಿದ ಕಡೆಯ ಪ್ರಯೋಗಮಾರ್ಗ. ರಾಕ್ಷಸ ಕುಲವನ್ನು ಕಾಪಾಡುವುದು ತನ್ನ ಉದ್ದೇಶವಾಗಿತ್ತು ಎನ್ನುವನು. ಹೀಗೆ ಹೇಳಿ ದೂರಕ್ಕೆ ಸರಿಯುತ್ತಾನೆ. ಏವಂ ಉಕ್ತ ಡಾಲರ್ ಶುಪೂರ್ಣಾಕೋ ಗದಾಪಾಣಿಃ ವಿಭೀಷಣ ಏಕಾಂತಮಾಶ್ರಿತೋ ಭೂತ್ವಾ ಚಿಂತಯಾಮಾಸ ಸಂಸ್ಥಿತಃ. ಕುಂಭಕರ್ಣನು ಆಡಿದ ಮಾತುಗಳನ್ನು ಕೇಳಿದ ವಿಭೀಷಣನ ಕಣ್ಣಲ್ಲಿ ನೀರು ತುಂಬಿತು. ಏಕಾಂತವನ್ನು ಹುಡುಕಿ ಗದೆಗೆ ಊರಿಕೊಂಡು ಚಿಂತಿಸುತ್ತಾ ಅಲ್ಲಿ ಕುಳಿತನಂತೆ. ಈ ಚಿತ್ರ ಎಂದಿಗೂ ಮರೆಯಲಾಗುವುದಿಲ್ಲ. ಸೋದರರ ನಡುವೆಯ ಈ ಸಂಧಿಯು, ಈ ಪ್ರಸಂಗದ ಗುಣಾತಿಶಯವು ಲಂಕೆಯಲ್ಲಿ ನಡೆದ ಯುದ್ಧ ಚರಿತ್ರೆಯಲ್ಲಿ ತುಂಬಾ ಸ್ಮರಣೀಯವಾದುದು. ನಲವತ್ತಾರು. ರಾವಣನು ಕೆಳಗೆ ಬಿದ್ದು ತೀರಿಕೊಂಡಾಗ ದೊಡ್ಡ ಪ್ರಲಾಪ ಉಂಟಾಯಿತು. ಸುತ್ತಲೂ ಕುಳಿತ ಅವನ ಸ್ತ್ರೀವರ್ಗ ಎಷ್ಟು ಶೋಕಾಕ್ರಾಂತರಾದರೋ ಅಷ್ಟೇ ಶೋಕ ವಿಭೀಷಣನಲ್ಲಿಯೂ ಹುಟ್ಟಿತು. ರಾವಣನು ಎಷ್ಟು ದೊಡ್ಡ ಸ್ವಾಮಿಯಾಗಿದ್ದನೆಂಬುದನ್ನು, ತಮ್ಮ ನಷ್ಟವೆಂತುದೆಂಬುದನ್ನು ಕೀರ್ತಿಸುತ್ತಾ ಹೆಣ್ಣುಗಳು ಕುಳಿತರು. ಮಂಡೋದರಿಯ ವಿಲಾಪ ಅತಿಶಯವಾದ್ದು. ಮಂಡೋದರಿಗೆ ಅವನ ಬಲ ದೌರ್ಬಲ್ಯ ಎರಡೂ ಗೊತ್ತಿದ್ದವು. ಸೀತೆಯನ್ನು ಲಂಕೆಗೆ ತಂದದ್ದು ದೊಡ್ಡ ತಪ್ಪೆಂದು ಆಕೆ ಹೇಳಿದ್ದಳು. ಈಗ ರಾವಣನು ತನಗೆ ಎಷ್ಟು ಪ್ರಿಯ, ತಮ್ಮ ಬದುಕು ಅದೃಷ್ಟ ಅವನು ಸತ್ತು ಬಿದ್ದಿರುವ ಈಗ ಎಷ್ಟು ವ್ಯರ್ಥವಾದವು, ತಾವೆಲ್ಲ ಅವನ ವಿಯೋಗದಲ್ಲಿ ಎಷ್ಟು ನಿರ್ಗತಿಕರಾದೆವು ಎಂದು ದುಃಖವನ್ನು ತೋಡಿಕೊಳ್ಳುತ್ತಾಳೆ.
ಆಕೆಯ ಶೋಕ ಹೃದಯವಿದ್ರಾವಕವಾದ್ದು. ಒಟ್ಟು ಒಂದು ಸರ್ಗದ ತುಂಬ ಅದರ ರಚನೆ ಹರಡುತ್ತದೆ. ವಿಭೀಷಣನಿಗೂ ಗೊತ್ತು, ತಮ್ಮಣ್ಣ ಬಹು ದೊಡ್ಡವನೆಂದು. ತನ್ನ ಮೃತಿಯನ್ನು ತನ್ನ ಮೇಲೆ ಹೇಗೆ ತಂದುಕೊಂಡಿದ್ದನೆಂಬುದು ಅವನಿಗೆ ವ್ಯಥೆ ಉಂಟುಮಾಡಿತ್ತು. ಇದು ಎಷ್ಟು ನೈಜವಾದುದಾಗಿದ್ದರೂ ಕೊನೆಯಲ್ಲಿ ಅವನ ಮನಸ್ಸಿನಲ್ಲಿ ನಿಶ್ಚಯವಿರಲಿಲ್ಲ. ಯೋಗ್ಯನಾದ ಒಬ್ಬ ಪ್ರಭುವಿಗೆ ತೋರಿಸಬೇಕಾದ ಕರ್ತವ್ಯದಲ್ಲಿ ಅವನ ಉತ್ತರಕ್ರಿಯೆಯನ್ನು ತಾನು ನೆರವೇರಿಸುವುದು ಯೋಗ್ಯ ಎಂಬಂಶದಲ್ಲಿ. ರಾಮನಿಗೂ ಗೊತ್ತು ಅವನು ಎಷ್ಟು ದೊಡ್ಡ ವೀರಯೋಧನೆಂದು. ಮರಣಾಂತಾಣಿ ವೈರಾಣಿ. ಮೃತಿ ಹೊಂದಿದ ಮೇಲೆ ಶತ್ರುವಿನಲ್ಲಿ ವೈರ. ಒಮ್ಮೆ ರಾಳ್ಳಪಲ್ಲಿಯವರು ನನಗೆ ಇದನ್ನು ತುಂಬಾ ಹೃದ್ಯವಾಗಿ ಓದಿದರು. ತಕ್ಕುದಲ್ಲ ಎಂದನು. ನಿಜವಾಗಿ ಉತ್ತಮ ಸಂಸ್ಕಾರವುಳ್ಳ ಶೀಲವಂತನಾದ ಮನುಷ್ಯನ ಕೃಪಾಳುತೆಯ ಲಕ್ಷಣ ಅದು. ರಾಮನ ಮನಸ್ಸಿನಲ್ಲಿದ್ದ ಮೌನ್ಯಕಲ್ಪನೆ ಎಷ್ಟು ಹಿರಿದು ಎಂಬುದನ್ನು ಈ ಮಾತು ಕಾಣಿಸುತ್ತದೆ. ರಾಮಾಯಣದ ನಾಯಕನು ಪ್ರತಿನಿಧಿಸುವ ನಾಯಕತ್ವದ ಒಂದೆರಡು ಮುಖ್ಯ ಲಕ್ಷಣಗಳನ್ನು ರಾಮನ ಈ ನಿಲುವು ಎತ್ತಿ ಕಾಣಿಸುತ್ತದೆ. ಇತರರು ರಾಮನ ವ್ಯಕ್ತಿತ್ವದಿಂದಲೂ ಹಿರಿಮೆಯಿಂದಲೂ ಹೇಗೆ ಪ್ರಭಾವಗೊಳ್ಳುತ್ತಾರೋ ಹಾಗೆಯೇ ವಿಭೀಷಣನು ಪ್ರಭಾವಗೊಂಡಿದ್ದಾನೆ. ಅವನು ಲಂಕೆಯ ರಾಜನಾದಾಗಲೂ ರಾಮನು ಸೀತೆಯ ವಿಷಯದಲ್ಲಿ ಕಠಿಣವಾದ ತೀರಾನ ಮಾಡಿ ರಾವಣಾಂಕ ಪರಿಭ್ರಷ್ಟಂ ಎಂದು ಹೇಳಿದಾಗಲೂ ಪ್ರತಿಯಾಗಿ ಒಂದು ಮಾತನ್ನೂ ಆಡದೆ ಮೌನವಾಗಿರುತ್ತಾನೆ. ಲಂಕೆಯಲ್ಲಿ ಎಷ್ಟು ಪತಿವ್ರತೆಯಾಗಿ ಶುಚಿಯಾಗಿ ಇದ್ದಳೆಂಬುದನ್ನು ರಾವಣನು ಹೇಗೆ ಅವಳ ಮೇಲೆ ಯಾವ ಅತ್ಯಾಚಾರವನ್ನು ಮಾಡಲಿಲ್ಲ ಮಾಡಲಾರದವನಾಗಿದ್ದ ಎಂಬುದನ್ನು ಅವನು ಬಲ್ಲ. ಅದರ ಸತ್ಯವನ್ನು ಪ್ರಮಾಣೀಕರಿಸಬಲ್ಲವನಾಗಿದ್ದ. ಆದರೂ ಅವನ ನಾಲಿಗೆ ಬಿಗಿದಿತ್ತು. ತನ್ನ ಕೃತಜ್ಞತೆಯನ್ನು ಅರ್ಪಿಸಲು ತನ್ನಿಂದ ಸಣ್ಣದಾದ ಯಾವ ಸೂಚಿಕೆಯ ಪದಾರ್ಥವನ್ನಾದರೂ ಸ್ವೀಕರಿಸಬೇಕು. ಒಂದು ರಾತ್ರಿಯಾದರೂ ತನ್ನ ಆತಿಥ್ಯವನ್ನು ಸ್ವೀಕರಿಸಬೇಕು ಎಂದು ಪ್ರಯತ್ನಿಸಿದನು. ರಾಮನು ಯಾವುದನ್ನೂ ಒಲ್ಲೆನೆಂದ. ಸುಗ್ರೀವನ ಸೈನ್ಯದ ಎಲ್ಲ ನಾಯಕರಿಗೆ, ಸೈನ್ಯದವರಿಗೆ ಅನ್ನಪಾನವನ್ನು ಸ್ನಾನವನ್ನು ಒದಗಿಸಲು ಹೇಳಿದ. ನನಗಾಗಿ ಭರತನು ಕಾಯುತ್ತಿದ್ದಾನೆ. ಸ್ನಾನಕ್ಕೆ, ವಸ್ತ್ರಕ್ಕೆ ನಾನು ತಡೆದು ನಿಲ್ಲುವ ಹಾಗಿಲ್ಲ, ತ್ವರೆಗೊಂಡು ಹೋಗಬೇಕು. ಅಯೋಧ್ಯೆ ಇಲ್ಲಿಂದ ಬಹು ದೂರವಿದೆ. ಅಲ್ಲಿಗೆ ಸೇರಲು ಕಷ್ಟವಿದೆ. ಭರತನಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ತ್ವರೆಗೊಳ್ಳಬೇಕು ಎಂದ. ಪ್ರಯಾಣಕ್ಕೆ ಪುಷ್ಪಕ ವಿಮಾನವಿದೆ ಎಂದು ವಿಭೀಷಣನು ತಿಳಿಸಿ ಅದನ್ನು ಸಿದ್ಧಪಡಿಸಿದ. ವಿಭೀಷಣ, ಸುಗ್ರೀವ, ಹನುಮಂತ ಎಲ್ಲರೊಡನೆ ಬೇಗ ಅಯೋಧ್ಯೆಗೆ ಹೋಗಿ ಸೇರಿದರು. ರಾಮನು ಕಾಡಿನಲ್ಲಿ ಹೇಗೆ ಜೀವಿಸುತ್ತಿದ್ದನೋ ರಾಜಧಾನಿಯಲ್ಲಿ ಹಾಗೆ ಉಳಿದು ಅಣ್ಣನಿಲ್ಲದಿರುವಾಗ ರಾಜ್ಯವನ್ನು ಭರತನು ಹೇಗೆ ನೋಡಿಕೊಳ್ಳುತ್ತಿದ್ದನೆಂಬುದನ್ನು ಬ್ರಹ್ಮಋಷಿ ಸಮತೇಜಂ ಎಂಬ ಮಾತು ತಿಳಿಸುತ್ತದೆ. ರಾಮನ ಪಾದುಕೆಗಳ ಅಂಕೆಯಲ್ಲಿ, ಹೆಸರಲ್ಲಿ ರಾಜ್ಯವನ್ನಾಳುತ್ತಾ ಇದ್ದ ಅವನನ್ನು ಕಂಡರೂ ನಿಜವಾದ ಹಿರಿಮೆ ಯಾವುದು, ಏನನ್ನು ಮಾಡಬಲ್ಲದು ಎಂಬುದನ್ನು ಎಲ್ಲರೂ ಕಂಡು. ಭರತಂ ದೃಷ್ಟಾ ತಂ ಭ್ರಾತೃವತ್ಸಲಂ ಮುಮುಚುಃ ವಾನರ ಭಾಷಃ ರಾಕ್ಷಸಶ್ಚ ವಿಭೀಷಣ. ಸೋದರಿಕೆಯ ಪ್ರೀತಿಯನ್ನು ಭರತನ ಭಕ್ತಿ ವಿಶ್ವಾಸಗಳನ್ನು ಕಂಡು ಅವರು ಕಣ್ಣೀರು ಸುರಿಸಿದರಂತೆ ತಮ್ಮ ಬದುಕುಗಳಲ್ಲಿ ಅಂಥ ದೃಶ್ಯಗಳನ್ನು ಕಾಣಲಾರದವರಲ್ಲವೇ ಅವರು. ಈ ವಿಶ್ವಾಮಿತ್ರ ವಿಶ್ವಾಮಿತ್ರನ ಕತೆ ರಾಮಾಯಣದ ಮೊದಲ ಭಾಗದ ಕತೆಯಲ್ಲಿ ನೇಯ್ದುಕೊಂಡು ಬಂದಿದೆ. ರಾಮನ ವಿದ್ಯಾ ಶಿಕ್ಷಣಕ್ಕೂ ಅವನ ಯೋಗ್ಯತಾ ಸಿದ್ಧಿಗೂ ಭಾಗಶಃ ಆತನು ಕಾರಣವಾಗಿರುವುದಲ್ಲದೆ ಸ್ವಂತವಾಗಿ ಆತನ ವ್ಯಕ್ತಿಪ್ರಭಾವ ಎಷ್ಟು ಮುಖ್ಯವಾಗಿದೆ ಎಂಬುದನ್ನು ಕಾಣಿಸುವ ಸಂದರ್ಭ ಅದು. ಭಾರತ ಸಂಸ್ಕೃತಿಯ ಚರಿತ್ರೆಯಲ್ಲಿ ಅವನದು ದೊಡ್ಡ ಹೆಸರು.
ಸ್ವಂತ ಆಯ್ಕೆಯಿಂದಲೂ ಪ್ರಯತ್ನದಿಂದಲೂ ಪ್ರಯತ್ನಪೂರ್ವಕವಾಗಿ ಪಟ್ಟಭದ್ರ ಅಧಿಕಾರವನ್ನು ಮೂದಲಿಸಿ ಎದುರಿಸಿ ನಿಂತು ತನ್ನ ವ್ಯಕ್ತಿತ್ವವನ್ನು ಸ್ಥಾಪಿಸಿಕೊಂಡವನು. ಅವನು ಕ್ಷತ್ರಿಯ. ಶಸ್ತ್ರಾಸ್ತ್ರಗಳಲ್ಲಿ ಶಕ್ತಿ ಕೌಶಲಗಳನ್ನು ಪಡೆದಿದ್ದವನು. ಇತರ ರಾಜರ ಮೇಲೆ ಅಧಿರಾಜತ್ವವನ್ನು ಪಡೆದು ವಸಿಷ್ಠನಿಗೆ ವಿರೋಧ ಮಾಡಿದವನು. ವಸಿಷ್ಠರು ಬ್ರಾಹ್ಮಣ ವರ್ಗದ ನಾಯಕರು. ವಸಿಷ್ಠನಿಗೆ ಸೇರಿದ ಒಂದು ಗೋವನ್ನು ಕುರಿತ ಸಂಗತಿಯವರ ನಡುವೆ ಕೋಟಲೆಗೆ ಒದಗಿದ ಸಂದರ್ಭ. ವಿಶ್ವಾಮಿತ್ರನು ರಕ್ತಪಾತ ಮಾಡಿ ವಸಿಷ್ಠನ ಬ್ರಹ್ಮದಂಡ ತನ್ನೆಲ್ಲ ಶಕ್ತಿಗಿಂತಲೂ ಹೆಚ್ಚು ಬಲಿಷ್ಠವಾದುದೆಂದು ಅರಿತು ತಾನು ಬ್ರಹ್ಮರ್ಷಿಯಾಗಲು ನಿಶ್ಚಯಿಸುತ್ತಾನೆ. ತಪಸ್ಸಿನ ಕಾಲದಲ್ಲಿ ಎಷ್ಟೋ ಮಂದಿ ದೊಡ್ಡ ದೊಡ್ಡ ಋಷಿಗಳಿಗೆ ಸಂಭವಿಸಿದಂತೆ ಮೇನಕೆ ಮುಂತಾದ ಅಪ್ಸರೆಯರ ಮೋಹಕ್ಕೆ ಇವನೂ ಈಡಾಗಿ ಸ್ವಲ್ಪ ಕಾಲ ಸೋಲುತ್ತಾನೆ. ಸುಖ ಸಂತೃಪ್ತಿ ತಕ್ಕಷ್ಟು ಅನುಭವಿಸಿದಾಗ ತನ್ನ ತಪ್ಪು ತಿಳಿದು ಬಂದುವು. ಆಮೇಲೆ ಹೆಚ್ಚು ಎಚ್ಚರಗೊಂಡು ಅನಂತರ ಬಂದ ರಂಭೆಯ ಜಾಲಗಳನ್ನು ನಿವಾರಿಸಿಕೊಳ್ಳುತ್ತಾನೆ. ಕಡೆಯ ಘಟ್ಟವೊಂದರಲ್ಲಿ ಕರುಣೆಯನ್ನು ಕ್ಷಮೆಯನ್ನು ಸಂಯಮವನ್ನು ಸಾಧಿಸಿ ಪ್ರಕಾಶಪಡಿಸಿದಾಗ ತಪಸ್ಸು ಫಲಿಸಿ ಅವನನ್ನು ಬ್ರಹ್ಮರ್ಷಿ ಎಂದು ಸ್ವೀಕರಿಸಲಾಗುತ್ತದೆ. ಮನತಟ್ಟುವ ಅಂತಹ ವ್ಯಕ್ತಿತ್ವವುಳ್ಳ ದುರ್ದಮ್ಯ ವ್ಯಕ್ತಿತ್ವ ಭಾರತದಲ್ಲಿ ಪ್ರತಿನಿಧಿಗೊಳ್ಳುವ ಇನ್ನೊಂದು ದೃಷ್ಟಾಂತವಿಲ್ಲ. ಬಹುತರ ಬ್ರಾಹ್ಮಣ ವರ್ಗಕ್ಕೂ ಕ್ಷತ್ರಿಯ ವರ್ಗಕ್ಕೂ ಶಕ್ತಿ ಪ್ರಭಾವಗಳಿಗೋಸ್ಕರ ಆ ಕಾಲದಲ್ಲಿ. ವೇದಕಾಲದ ಈ ಇಬ್ಬರೂ ಈ ಇತಿಹಾಸ ಕಾವ್ಯದ ಕಾಲದ ವ್ಯಕ್ತಿಗಳೇ. ಹೇಳಲಾಗುವುದಿಲ್ಲ. ಪುರಾಣ ಇತಿಹಾಸ ಕತೆಗಳು ಒಂದಕ್ಕೊಂದು ಕಲಸಿಕೊಳ್ಳುತ್ತವೆ. ಅವನ್ನು ಬಿಡಿಸಿ ಬೇರ್ಪಡಿಸುವುದು ಸುಲಭವಲ್ಲ. ಮಾಡುವವರು ಯಾರು? ಸ್ಪರ್ಧೆಗಳಿದ್ದಿರಬೇಕು. ಕೇಳಿದುದನ್ನು ಕೊಡುತ್ತೇನೆಂದು ಮೊದಲು ವಾಗ್ದಾನ ಮಾಡಿ ಮಾತಿಗೆ ತಪ್ಪಿದ ದಶರಥನನ್ನು ಕಂಡು ವಿಶ್ವಾಮಿತ್ರನಿಗೆ ಕೋಪ ಬರುತ್ತದೆ. ರಘುವಂಶದಲ್ಲಿ ಹುಟ್ಟಿದ ರಾಜನಿಗೆ ದಶರಥನ ಈ ನಡತೆ ಅಯುಕ್ತವಾದುದೆಂದು ನುಡಿಯುತ್ತಾನೆ. ನೀನು ನಿನ್ನ ಜನರು ಸುಖವಾಗಿರಿ ಎಂದು ಹರಸಿ ಹೊರಟು ಹೋಗುವುದರಲ್ಲಿರುತ್ತಾನೆ. ಎಂಟರಿಂದ ಹತ್ತು ಪದ್ಯಗಳಲ್ಲಿ ವಿಶ್ವಾಮಿತ್ರನಲ್ಲಿದ್ದ ಅಸ್ತ್ರಜ್ಞಾನವು ಅವನ ಸಾಧನೆಗಳ ಅತಿಶಯವು ಪ್ರತಿಪಾದಿತವಾಗುತ್ತವೆ. ಹೊಸ ಅಸ್ತ್ರಗಳನ್ನು ನಿರ್ಮಾಣ ಮಾಡುವ ಶಕ್ತಿ ಅವುಗಳಲ್ಲಿ ಒಂದು. ಹಿಂದೆ, ಸಾಂಪ್ರತದಲ್ಲಿ ಮುಂದಿನ ಕಾಲದಲ್ಲಿ ಆಗುವ ಅವನ ತಿಳಿವಿಗೆ ಮೀರಿದ ಯಾವುದೂ ಇರಲಿಲ್ಲ. ರಾಮನು ಜಯ ಪಡೆದು ಬರುತ್ತಾನಲ್ಲದೆ ಪ್ರಖ್ಯಾತನಾಗಿ ಹಿಂದಿರುಗುತ್ತಾನೆ. ರಾಕ್ಷಸನನ್ನು ಸ್ವಂತವಾಗಿ ವಿಶ್ವಾಮಿತ್ರನೇ ನಾಶಮಾಡಬಲ್ಲ. ಆದರೆ ಅದಕ್ಕಾಗಿ ತನ್ನ ತಪಸ್ಸನ್ನು ಬಳಸಲು ಇಷ್ಟಪಡುವುದಿಲ್ಲ. ನಿನ್ನ ಮಗನ ಹಿರಿಮೆಯನ್ನು ಕ್ಷೇಮಾಭ್ಯುದಯವನ್ನು ವೃದ್ಧಿಗೊಳಿಸುವುದಕ್ಕಾಗಿಯೇ ಅವನು ನಿನ್ನಲ್ಲಿಗೆ ಬಂದಿರುವುದು ಎಂದು ದಶರಥನಿಗೆ ವಸಿಷ್ಠನು ತಿಳಿಸಬೇಕಾಯಿತು. ಆ ಮುಂಚೆ ವಿಶ್ವಾಮಿತ್ರನು ನುಡಿದುದನ್ನು ಮಾತ್ರ ವಸಿಷ್ಠನ ನುಡಿ ಸ್ಥಿರೀಕರಿಸುತ್ತದೆ. ನನ್ನ ಯಜ್ಞಕ್ಕೆ ತೊಂದರೆ ಅಡಸಿದಾಗ ನಾನು ಕೋಪಗೊಂಡೆ. ಆದರೆ ಯಾರೇ ಆಗಲಿ ಅದನ್ನು ಕೆಡಿಸಲು ಬಂದರೆ ತಮ್ಮ ತಪಸ್ಸನ್ನೂ ಸಂಯಮವನ್ನು ಪೋಲು ಮಾಡಿಕೊಳ್ಳಬಾರದು ಎಂದ. ರಾಮಲಕ್ಷ್ಮಣರು ವಿಶ್ವಾಮಿತ್ರನೊಡನೆ ಹೋದರೆಂದು ನಾವು ಬಲ್ಲೆವು. ಅವರೊಡನೆ ಇದ್ದ ಕಾಲದಲ್ಲೆಲ್ಲ ದಾರಿಯಲ್ಲಿ, ಆಶ್ರಮದಲ್ಲಿ ಋಷಿ ಅವರಿಗೆ ಶಾಂತಿಯ ಮತ್ತು ಯುದ್ಧದ ಕಲೆಗಳನ್ನು ಕುರಿತು ಶಿಕ್ಷಣ ಕೊಟ್ಟನು. ಸಂಯಮದ ವಿಧಾನಗಳನ್ನು ತಿಳಿಸಿದನು. ಬಗೆಬಗೆಯ ನಿರ್ದೇಶಗಳನ್ನು ಅನೇಕ ಮಂತ್ರಗ್ರಾಮಗಳನ್ನು ಬೋಧೆ ಮಾಡಿದನು.
ರಾಮನಷ್ಟು ವಶಿಯಾಗಿ ಇನ್ನೊಬ್ಬರು ಇರುವುದಿಲ್ಲವೆಂಬಂತೆ ಅನುಗ್ರಹಿಸಿದನು. ರಾಮನಿಗೆ ಯಾವ ಶ್ರಮವೂ ಜ್ವರವೂ ರೂಪವಿಪತ್ಯಾಸವೂ ಇರದಂತೆ, ಉಂಟಾಗದಂತೆ ಮಾಡಿದ. ನಿದ್ರೆ, ಪ್ರಮುತ್ತತೆ. ವಸಿಷ್ಠ ವಿಶ್ವಾಮಿತ್ರರು ರಾಜ ನಿರ್ಮಾಣಕಾರರು. ವೇದಗಳ ಕಾಲದಲ್ಲಿ ಹುಟ್ಟಿಕೊಂಡ ತತ್ವಜ್ಞಾನದ ಕಾಂಡಗಳಲ್ಲಿ ವಸಿಷ್ಠನ ಹೆಸರಿಗಿಂತ ವಿಶ್ವಾಮಿತ್ರನ ಹೆಸರು ಹೆಚ್ಚು ಪ್ರಧಾನವಾಗಿದ್ದ ಹಾಗೆ ಕಾಣುತ್ತದೆ. ಬ್ರಾಹ್ಮಣನನ್ನು ಬ್ರಾಹ್ಮಣನನ್ನಾಗಿ ಮಾಡುವ ಗಾಯತ್ರಿ ಮಂತ್ರದ ಋಷಿ ವಿಶ್ವಾಮಿತ್ರ. ಕಾಲಕ್ರಮದಲ್ಲಿ ಪುರೋಹಿತ ವರ್ಗದಲ್ಲಿ ನಾಯಕನಾದ ವಸಿಷ್ಠನು ಹೆಚ್ಚು ಹಿರಿಮೆಯನ್ನು ಪಡೆಯುತ್ತಾನೆ. ಧನುರ್ವಿದ್ಯೆಯ ನಿರ್ಮಾಣಕಾರನೆಂದು ವಿಶ್ವಾಮಿತ್ರನಿಗೆ ಖ್ಯಾತಿಯಿದೆ.